ನಮ್ಮ DK Suresh ಕರ್ನಾಟಕದಲ್ಲಿ ಏಕೈಕ ಸಂಸದ ಅಂದರೆ ನಾವು ಇದು ಮಾಡೋಂಗಿಲ್ಲ. ಯಾಕೆಂದರೆ ಕರ್ನಾಟಕದ ಬಗ್ಗೆ ಧ್ವನಿ ಎತ್ತ ಒಬ್ಬ ಏಕೈಕ ಸಂಸದ ನಮ್ಮ DK Suresh. ಯಾಕೆಂದರೆ ಇವರು 25 ಜನ MPಗಳವ್ರೆ BJPಯವರು. ಏನಕ್ಕೆ ನಮ್ಮ ಕರ್ನಾಟಕದ ಬಗ್ಗೆ ಯಾವನು ತುಟಿಕ್ ಬಿಟಿಕ್ ಅಂತ ಇಲ್ಲಿವರೆಗೂ ನಮ್ಮ ಕರ್ನಾಟಕದ ಹೆಸರು ಹೇಳಿಲ್ಲ. ನಮ್ಮ ಕರ್ನಾಟಕದ ಬಗ್ಗೆ ಏನಾರ ವಿಚಾರ ಎತ್ತಿ ನಮ್ಮ ಕರ್ನಾಟಕದ ಬಗ್ಗೆ ಬರಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ತರಬೇಕಂದ್ರಲ್ಲಿ DK Suresh ಮೊದಲನೇವರು. ಇವರೆಲ್ಲ 25 ಜನ ಸಂಸದರು ಏನು ಮಾಡ್ತಾವ್ರೆ ಅಂದರೆ, ಅವ್ರು ಹೋಯ್ತಾರೆ ಮೋದಿ ಹಿಂದೆ ತಲೆ ಅಲ್ಲಾಡ್ಸ್ಕೊಂಡು ಕುಂತ್ಕೊಂತಾರೆ. ಅವ್ರು ಯಾರು ಮುಂದೆಗಡೆ ಮಾತಾಡ್ತಾರೆ, ಚಪ್ಪಳೆ ಬಡಿತಾರೆ ಅಷ್ಟೇ. ಒಂದು ರೂಮ್ ಗೀಮ್ ಕೊಟ್ಟಿರ್ತಾರೆ, ಇಲ್ಲ ಬಾಳೆಹಣ್ಣು ಬಿಸ್ಕೆಟ್ ಕೊಡ್ತಾರೆ, ಹೋಯ್ತಾರೆ ಬರ್ತಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಇಲ್ಲ ಅವ್ರದ್ದು. ನಮ್ಮ ಕರ್ನಾಟಕಕ್ಕೆ ಶೂನ್ಯ ಕೊಡುಗೆ ಅವ್ರದ್ದು, BJP ಅವ್ರದ್ದು. ಮಂಚಮೇಲೆ ಡ್ಯಾಮಿಗೆ ನೀರು ತಂದಿರೋದು, ಮತ್ತು ವೈಜಿಗುಟ್ಟಕ್ಕೆ ನೀರು ತಂದಿರೋದು, ಮತ್ತು ಎಷ್ಟೋ ಶುದ್ಧ ಕುಡಿಯುವ ನೀರಿನ ಘಟಕ ಅದನ್ನು ಮಾಡಿಸಿರೋದು, ರಸ್ತೆಗಳು ಮಾಡಿಸಿರೋದು, ಮತ್ತು ನಮ್ಮ ಬೆಂಗಳೂರು ಇದು ಕುಣಿಗಲ್ ರಸ್ತೆ ಇದಲ್ಲ, ರಸ್ತೆಗೆ ಅವರೇ ಕಾರಣ, ಅವರು HM ರೇವಣ್ಣವರು. ಅದರಿಂದ ಅವರು ಕೊಡುಗೆ ನಮ್ಮ ಮಾಗಡಿ ತಾಲೂಕಿಗೆ ಅಗಾಧವಾಗಿದೆ. ಫಸ್ಟ್ ಮೊದಲನೇ ಆದ್ಯತೆ ಅವರು ಶಿಕ್ಷಣದ ಬಗ್ಗೆ ಒತ್ತು ಕೊಡ್ತಿದ್ದಾರೆ. ಪಂಚಾಯತಿಗೆ ಒಂದು ಹೈಟೆಕ್ ಸ್ಕೂಲ್ಗಳು ಮಾಡಬೇಕು ಅಂತ ಅದು ಅವ್ರು ನಮ್ಮ ನಿರೀಕ್ಷೆ ಇದೆ. ಮತ್ತು ಮೇಕೆದಾಟು ಯೋಜನೆಗೆ ಅವರು ನಾವು ಅಲ್ಲಿ ಸರ್ಕಾರ ಬಂದರೆ ಅವರು ಮೊದಲನೇ ಒತ್ತು ಕೊಡೋದು ಮೇಕೆದಾಟು. ಮತ್ತು ಇನ್ನೊಂದು ಏನಪ್ಪ ಅಂದರೆ ನಮ್ಮ ಕರ್ನಾಟಕದ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ತಿದ್ದಾರೆ.